Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲಲ್ಲಿ welcome. So ಇವತ್ತು ನಾನೊಂದು ಶಾರ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಜಸ್ಟ್ ಈಗ think about someone. This is a timeless reading. So ನಿಮಗಿದು ಯಾವಾಗ ರೆಸೊನೇಟ್ ಆಗುತ್ತೆ ಅಂದರೆ, whenever you are getting the video in front of you, ಆ ಟೈಮಲ್ಲಿ ನಿಮ್ಮ ಜೊತೆ ಇದು ರೆಸೊನೇಟ್ ಆಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ನೋಡೋಣ ಏನು ಕಾರ್ಡ್ಸ್ ಹೇಳ್ತಾ ಇದೆ ಅಂತ ಹೇಳಿ. And this is just a timeless general tarot reading. So let start. Okay, so think about the person. ನಾವು ನೀವು ಯಾರ ಬಗ್ಗೆ, ನಿಮಗೆ ನಿಮ್ಮ ಪಾರ್ಟ್ನರ್ ಇದ್ದಾರೆ ಅಥವಾ whoever it is, okay, ನಿಮ್ಮ husband, but this is a love reading. So ಹಾಗಾಗಿ ಮೇಕ್ ಶೋರ್ ಈ ಪರ್ಸನ್ ಜೊತೆ ನಿಮ್ಮ ರಿಲೇಷನ್ಶಿಪ್ ಇರಬೇಕು, ಆಯಿತಾ? ಸೊ ನೋಡೋಣ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ನನಗೆ ಎಷ್ಟಾಗುತ್ತೆ ಅಷ್ಟು ನಾನು ಟ್ರೈ ಮಾಡ್ತೀನಿ ಇದನ್ನು ತುಂಬ ಜನಕ್ಕೆ ರೆಸೊನೇಟ್ ಆಗೋ ಥರ ರೀಡಿಂಗ್ ಕೊಡೋಕೆ. So we'll start. The person you are thinking currently, ನಿಮ್ಮ ಮೈಂಡಲ್ಲಿ ನಡೀತಿರೋ ವ್ಯಕ್ತಿ, ಅವರ ಕರೆಂಟ್ ಫೀಲಿಂಗ್ಸ್ ಏನಿದೆ, what is energies? So first I am receiving here Two of Wands. Okay, Two of Wands first card ಬರ್ತಾ ಇದೆ. ಹ್ಯಾಂಗ್ಡ್ ಮ್ಯಾನ್ ಬರ್ತಾ ಇದೆ. ಓಕೆ, ಹ್ಯಾಂಗ್ಡ್ ಮ್ಯಾನ್ ಬರ್ತಾ ಇದೆ ಆ್ಯಂಡ್ ಪೇಜ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ. ಸೊ ವ್ಯಾಂಡ್ಸ್ ಕಾರ್ಡ್ ಜಾಸ್ತಿ ಇರೋದ್ರಿಂದ ಚಾನ್ಸಸ್ ಇದ್ದಾವೆ ಫೈರ್ ಸೈನ್ಸ್ ಇಲ್ಲಿ ಇದ್ದಾರೆ ನಿಮ್ಮ ಪರ್ಸನ್ ಅಂತ, like Aries, Leo, Sagittarius. I am taking only few cards ನಾವು. ನಿಮ್ಮ ಪರ್ಸನ್ ಮೈಂಡಲ್ಲಿ ಯಾರು ನಡೀತಿದ್ದಾರೆ, correct feelings. So Magician card is here. Okay, Knight of Cups. I think this is enough. Bottom of the deck ಏನಿದೆ ನೋಡೋಣ. Knight of Swords. Okay, this is the card I got here. Okay guys, so <laughs> beautiful reading, actually interesting ಆಗಿರುತ್ತೆ. ನೋಡಿ, ಈಗ ಕರೆಂಟ್ಲಿ ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ಅಲ್ವಾ, that person is actually confused. Long distance relationship ಇರೋ ಚಾನ್ಸಸ್ ಇದೆ, ಅಥವಾ ಬೇರೆ ಸ್ವಲ್ಪ ಗ್ಯಾಪ್ ಡಿಸ್ಟೆನ್ಸ್ ಡೆಫಿನೆಟ್ಲಿ ಇದೆ ನಿಮಗೆ, like you are not staying together ಅಥವಾ in a place. And reading wise ಹೇಳಬೇಕು ಅಂದರೆ dear, first of all this person can be a fire signs. Okay, fire sign ಇರೋ ಚಾನ್ಸ್ ಇದೆ, ಏರೀಸ್, ಲಿಯೋ, ಸ್ಯಾಜಿಟೇರಿಯಸ್ ಈ ಒಂದು ಎನರ್ಜಿ ಇದೆ. ಆ್ಯಂಡ್ ಆಲ್ಸೋ ನನಗಿಲ್ಲಿ ನೈಟ್ ಆಫ್ ಕಪ್ಸ್ ಬರ್ತಾ ಇರೋದ್ರಿಂದ ವಾಟರ್ ಸೈನ್ ಇರೋ ಚಾನ್ಸ್ ಇದೆ, ಕ್ಯಾನ್ಸರ್, ಸ್ಕಾರ್ಪಿಯೋ, ಪೈಸಿಸ್. ಸೊ ಇದೇನೇನು ಸೈನ್ಸ್ ಹೇಳ್ತಾ ಇದ್ದೀನಿ, ಅವ್ರಿಗೆ ಈ ರೀಡಿಂಗ್ ರೆಸೊನೇಟ್ ಆಗೋ ಚಾನ್ಸಸ್ಸು ಸ್ವಲ್ಪ ಜಾಸ್ತಿ ಇರುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ನನಗೆ ನೈಟ್ ಆಫ್ ಸಾರ್ಟ್ಸ್ ಇರೋದ್ರಿಂದ air signs, Gemini, Libra, Aquarius. So ಈ ಒಂದು ಸೈನ್ಸ್ಗಳು ಕಾಣಿಸ್ತದೆ. Aries, Leo, Sagittarius, Cancer, Scorpio, Pisces and air sign Gemini, Libra and Aquarius. Okay, so these are the signs I am getting in the reading here. So ಇದು ನಿಮ್ಮ ಪರ್ಸನ್ ಅವರ ಸೈನ್ಸ್ ಆಗಿರ್ಬೋದು. Okay, so first card Two of Wands ಬರ್ತಿರೋದ್ರಿಂದ guys, chances ತುಂಬ ಇದ್ದಾವೆ ಈ ಪರ್ಸನ್ ನಿಮಗೆ ಮಿಸ್ ಮಾಡ್ತಿದ್ದಾರೆ. They want to meet you ಅಂತ ಕಾಣಿಸ್ತಿದೆ. ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ಈಗ, ಈ ಪರ್ಸನ್ ನಿಮ್ಮನ್ನ ಮೀಟ್ ಆಗಬೇಕು ಅಂತ ಡೆಫಿನೆಟ್ಲಿ ಇದ್ದಾರೆ. ಆ್ಯಂಡ್ ಇವ್ರಿಗೆ ಅರ್ಥ ಆಗ್ತಿಲ್ಲ ಏನು ಮಾಡೋದು ಅಂತ. ಲಾಂಗ್ ಡಿಸ್ಟೆನ್ಸ್ ಇದೆ ಆ್ಯಂಡ್ ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ ಇವರು ಕ್ಲೀನಾಗಿ ಅಂತ ಕಾಣಿಸ್ತಿದೆ ಕರೆಂಟ್ಲಿ. ಹ್ಯಾಂಗ್ಮ್ಯಾನ್ ಕಾರ್ಡ್ ಬರ್ತಾ ಇದೆ. ಓಕೆ, ಸೊ ಹ್ಯಾಂಗ್ಮ್ಯಾನ್ ಕಾರ್ಡ್ ಬರ್ತಾ ಇರೋದ್ರಿಂದ ಜಾಸ್ತಿ ಚಾನ್ಸಸ್ ಇದ್ದಾವೆ this person is actually stuck ಅಥವಾ lazy, behaving like a very lazy person. ನಿಮಗೆ ಅನಿಸ್ತಿರ್ಬೋದು ಎಷ್ಟು ಲೇಸಿ ಆಗ್ತಿದ್ದಾರೆ ಇವರು, ಏನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಒಂಥರ ಕೈಂಡ್ ಆಫ್ ಲೇಸಿನೆಸ್ ಇವರಲ್ಲಿ ನನಗೆ ಕರೆಂಟ್ಲಿ ಕಾಣಿಸ್ತಾ ಇದೆ, ಆಯಿತಾ? But this person is actually not lazy. ಇವ್ರ ಟೈಮ್ ಬಂದಾಗ ಹೆಂಗೆ ಆ್ಯಕ್ಷನ್ ತೊಗೋಬೇಕು ಆ ಥರ ತೊಗೋತಾರೆ. So if you are thinking this person is lazy, no, this person is currently, if he is behaving like that, he or she, but this person is not that lazy ಅಂತ ಇಲ್ಲಿ ಕಾಣಿಸ್ತಿದೆ. ಹ್ಯಾಂಗ್ಮ್ಯಾನ್ ಇರೋದ್ರಿಂದ ತುಂಬ ಓವರ್ ಥಿಂಕ್ ಮಾಡ್ತಿದ್ದಾರೆ ಅಂತಲೂ ಹೇಳ್ಬಹುದು. ಅಂದರೆ ತುಂಬ ಲೈಕ್ ಏನು ತುಂಬ ಟೆನ್ಷನ್ ತೊಗೋತಿದ್ದಾರೆ ಇವರು ಯಾವುದೋ ಒಂದು ಟಾಪಿಕ್ ಬಗ್ಗೆ. ನಿಮ್ಮ ಲೈಕ್ ತುಂಬ ಥಾಟ್ಸ್ ನಡೀತಿದೆ ಇವ್ರ ಮೈಂಡಲ್ಲಿ ಕರೆಂಟ್ಲಿ ಅಂತ ಹೇಳ್ಬಹುದು. ಪೇಜ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ, which is really a beautiful card. ಇಲ್ಲಿ ಇವ್ರು ಸ್ವಲ್ಪ ಎಕ್ಸೈಟ್ಮೆಂಟ್ ಇರುವಂಥ ವ್ಯಕ್ತಿ, ಬಟ್ ಕರೆಂಟ್ಲಿ ಅಷ್ಟು ಎಕ್ಸೈಟ್ಮೆಂಟ್ ಇಲ್ಲ. ಬಟ್ ಇವರು ಎಕ್ಸೈಟ್ಮೆಂಟ್ ಇವ್ರಿಗೆ ಬರ್ತಾ ಇದೆ ಆ್ಯಕ್ಚುಲಿ ನಿಮ್ಮನ್ನ ಮೀಟ್ ಆಗಬೇಕು ಅಂತ. See, the cards are designing like ನಮಗೊಂದು ವೇದಲ್ಲಿ ಬರುತ್ತೆ, ಆಯಿತಾ? ಸೊ ನಿಮ್ಮ ಪರ್ಸನ್ ಡೆಫಿನೆಟ್ಲಿ ಎಕ್ಸೈಟೆಡು ಇದ್ದಾರೆ. ನೀವು ನೋಡ್ಬೋದು, ಕೆಲವು ಟೈಮ್ ನಾವು ಎಕ್ಸೈಟೆಡ್ ಆದಾಗ ತುಂಬ ನಮ್ಮ ಟೆನ್ಷನಲ್ಲಿ ಹೋಗ್ಬಿಡ್ತೀವಿ, ಓವರ್ ಥಿಂಕ್ ಮಾಡೋದು ಶುರು ಮಾಡ್ತೀವಿ. ಸೊ ಆ ಒಂದು ಸ್ಟೇಜಲ್ಲಿ ಇದ್ದಾರೆ ಅಂತಲೂ ಹೇಳಬಹುದು. ಪೇಜ್ ಆಫ್ ವ್ಯಾಂಡ್ಸ್ ಬರ್ತಾ ಇರೋದ್ರಿಂದ ಈ ಕಾರ್ಡ್ ಎಲ್ಲೋ ಒಂದು ಕಡೆ ಒಂದು ಏನೋ ನ್ಯೂ ಬಿಗ್ನಿಂಗ್ಸ್ನ ತೋರಿಸ್ತಾ ಇದೆ ಅಂತ ಹೇಳ್ಬೋದು ಆ್ಯಕ್ಚುಲಿ. ಸೊ ಇನ್ ಕೇಸ್ ನಿಮ್ಮ ಪರ್ಸನ್ ನಿಮ್ಮ ಜೊತೆ ಅಷ್ಟು ಕರೆಂಟ್ಲಿ ಮಾತಾಡ್ತಿಲ್ಲ, ಟೈಮ್ ಕೊಡ್ತಾ ಇಲ್ಲ, ಬೇರೆ ಥರ ಏನಾದ್ರು ಇಶ್ಯೂಸ್ ಕಾಣಿಸ್ತಾ ಇದ್ದರೆ ಡೆಫಿನೆಟ್ಲಿ ಒಂದು ನ್ಯೂ ಬಿಗ್ನಿಂಗ್ನ ನೀವು ನೋಡ್ತೀರಾ ಅಂತ ಹೇಳ್ಬೋದು. ಆ್ಯಂಡ್ ಈ ಪರ್ಸನ್ ಡೆಫಿನೆಟ್ಲಿ ನಿಮಗೆ ಕಮ್ಯುನಿಕೇಷನ್ ಮಾಡ್ತಾರೆ. ತುಂಬ ಟೈಮ್ ಆಯಿತು ಕಾಲ್ ಇಲ್ಲ, ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇದ್ದೀರಾ, whatever it is, communication ನನಗೆ ಕಾಣಿಸ್ತಾ ಇದೆ. ವೆನ್ ಅಂತ ಹೇಳಿದ್ರೆ ಕೆಲವೊಬ್ಬರಿಗೆ 2 ಡೇಸ್ ಆದ ನಂತರ, ಕೆಲವೊಬ್ಬರಿಗೆ 11 ಡೇಸ್ ಆದ ನಂತರ, ಕೆಲವೊಬ್ಬರಿಗೆ, okay, Page of Wands is like 14 days ಆದ ನಂತರ ಚಾನ್ಸಸ್ ಇದ್ದಾವೆ. ಈ ಟೈಮ್ ಆದ ನಂತರ ನಿಮಗೆ ಕಮ್ಯುನಿಕೇಷನ್. ಇನ್ನು ಕೆಲವೊಬ್ಬರಿಗೆ ಒನ್ ಮಂತ್ ಆದ ನಂತರನೂ ಚಾನ್ಸಸ್ ಇದ್ದಾವೆ. ಸೊ ಮೆಜಿಷಿಯನ್ ಕಾರ್ಡ್ ಬರ್ತಾ ಇದೆ ಇಲ್ಲಿ. ಸೊ ಮೆಜಿಷಿಯನ್ ಕಾರ್ಡ್ ಬರ್ತಾ ಇರೋದ್ರಿಂದ it like it all signs, all ಒಂದು ಏನೋ ಥಿಂಗ್ಸ್ನ ಇದು ಹೋಲ್ಡ್ ಮಾಡುತ್ತೆ, ಆಯಿತಾ? ಸೊ ಇಲ್ಲೆಲ್ಲೋ ಒಂದು ಕಡೆ ಮ್ಯಾನಿಫೆಸ್ಟೇಷನ್ ಎನರ್ಜಿನೂ ಕಾಣಿಸ್ತದೆ. Either you are manifesting your person ಅಥವಾ ಅವ್ರು ನಿಮಗೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಮ್ಯಾನಿಫೆಸ್ಟೇಷನ್ ಡೆಫಿನೆಟ್ಲಿ ನನಗೆ ಕಾಣಿಸ್ತಾ ಇದೆ. Maybe some kind of techniques use ಮಾಡ್ತಾ ಇರ್ಬೋದು, ಎಲ್ಲೋ ಫಾಲೋ ಮಾಡ್ತಿರ್ಬೋದು, any positivity, okay? And this person wants to tell you some good news. ನಿಮ್ಗೆ ಯಾವುದೋ ಒಂದು ರೀತಿಯ ಒಂದು, ಮೇ ಬಿ ಇವ್ರು if they are student, definitely ಯಾವುದೋ ಒಂದು ಒಳ್ಳೆ ನ್ಯೂಸ್ ಹೇಳಬೇಕಂತಿದ್ದಾರೆ. ಅಥವಾ ಬೇರೆ ಥರ ನೀವು ತುಂಬ ದೊಡ್ಡವರಿದ್ದೀರಾ, ವಿಡಿಯೋ ನೋಡ್ತಿದ್ದೀರಾ ಅಂದರೆ ಯಾವುದೋ ಒಂದು ಲೀಗಲ್ ಕೇಸ್ ಇದೆ, ಏನೋ ಒಂದು ಮ್ಯಾಟರ್ ಇದೆ which is very ಏನೋ ಸಕ್ಸಸ್ ಫಾರ್ ದೆಮ್. ಅವ್ರಿಗೆ ಸಕ್ಸಸ್ ಕೊಟ್ಟಿದೆ ಅಥವಾ ಅವರಿಗೆ ಒಂದು ತುಂಬ ಹ್ಯಾಪಿನೆಸ್ ಕೊಟ್ಟಿದೆ, ಆ ಥರ ಒಂದು ವಿಷಯ ಇದೆ that person wants to share with you ಅಂತ ಕಾಣಿಸ್ತದೆ. This card also represent marriage stuffs also. ಇವ್ರು ಮೇ ಬಿ ಅವ್ರ ಮನೇಲಿ ಏನಾದರೂ ಮಾತಾಡೋ ಬಗ್ಗೆ ಥಿಂಕ್ ಮಾಡ್ತಿರ್ಬೋದು ಅಥವಾ ಮಾತಾಡಿರ್ಬೋದು ಆಲ್ರೆಡಿ. ಈ ಥರನೂ ಎನರ್ಜಿ ತೋರಿಸ್ತದೆ. ನೈಟ್ ಆಫ್ ಕಪ್ಸ್ ಬರ್ತಾ ಇರೋದ್ರಿಂದ definitely this person will take a first step. ನೀವೇನಾದರೂ ತುಂಬ ಟೈಮಿಂದ ವೇಟ್ ಮಾಡ್ತಿದ್ರಿ, ಇವ್ರು ಫಸ್ಟ್ ಸ್ಟೆಪ್ ತೊಗೋತಾರಾ ಇಲ್ಲ ಅಂತ ಇದ್ದರೆ, definitely this person will take a first step ಅಂತ ಕಾಣಿಸ್ತಿದೆ. Because ನನಗಿಲ್ಲಿ ನೈಟ್ ಆಫ್ ಕಪ್ಸ್ ಬರ್ತಾ ಇದೆ ಆ್ಯಂಡ್ ಪೇಜ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ. So when these two cards will appear in a reading, ಆವಾಗ ಡೆಫಿನೆಟ್ಲಿ ನಾವು ಹೇಳ್ತೀವಿ that this person is coming towards you, okay? So this person is coming towards you ಅಂತ ಹೇಳಬಹುದು. ಸೊ ಹಾಗಾಗಿ be grateful. And long distance ಇದ್ದೀರಾ ಅಂದರೆ ಮೀಟ್ ಆಗ್ತಾರೆ ಅಂತ ಕಾಣಿಸ್ತಿದೆ. ಆ್ಯಂಡ್ ಎಲ್ಲೋ ಒಂದು ಕಡೆ Knight of Wands and Knight of Cups ಎರಡು ನೈಟ್ ಕಾರ್ಡ್ ಬಟ್ ಡಿಫ್ರೆಂಟ್ ಏನೋ ಸೂಟ್ಸಿಂದ ಬಂದಿರೋದ್ರಿಂದ ನನಗೆ ಡೆಫಿನೆಟ್ಲಿ ಅನಿಸ್ತಾ ಇದೆ ತುಂಬ ಇನ್ಸ್ಪೈರ್ಡ್ ಆಗಿದ್ದಾರೆ ಇವ್ರು ನಿಮ್ಮಿಂದ ಅಂತಲೂ ಹೇಳ್ಬೋದು. Currently this person is having actually lots of energy, ಅಥವಾ he is thinking, she is thinking next what to do. And ಇಮೋಷ್ನಲಿನೂ ತುಂಬ ಅಟ್ಯಾಚ್ಮೆಂಟ್ ಇಲ್ಲಿ ಕಾಣಿಸ್ತಾ ಇದೆ. ಒಂದು ಕ್ರಿಯೇಟಿವಿಟಿ, ತುಂಬ ಕ್ರಿಯೇಟಿವ್ ಆಗಿ ಏನಾದರೂ ಅಪ್ರೋಚ್ ಮಾಡಬೇಕು ನಿಮ್ಮನ್ನು ಅಂತಲೂ ಇರ್ಬೋದು ಇವರು. And this person is in a flirty, ಸ್ವಲ್ಪ ಫ್ಲರ್ಟಿ ನೇಚರು ಕಾಣಿಸ್ತದೆ, ಸ್ವಲ್ಪ ಫ್ಲರ್ಟಿ ಕೈಂಡ್ ಆಫ್ ಎನರ್ಜಿನೂ ಇಲ್ಲಿದೆ. So I think this person will soon propose you. Even ಇನ್ನೂವರೆಗೂ propose ಇಲ್ಲಿ ಮಾಡಿಲ್ಲ ಇವರು ಅಂದರೆ ಪ್ರಪೋಸ್ ಮಾಡೋ ಚಾನ್ಸಸ್ ಇದೆ. ಮ್ಯಾರೇಜ್ಗೋಸ್ಕರ ಸ್ಪೆಷಲಿ ಪ್ರಪೋಸ್ ಮಾಡೋ ಚಾನ್ಸಸ್ ಕಾಣಿಸ್ತಾ ಇದೆ. And meeting, travelling to just to see you ಅಂತ ಕಾಣಿಸ್ತಿದೆ. Wherever it is, ನೀವು ದೂರನೇ ಇರಿ ಅಥವಾ ಏರಿಯಾ ಸ್ವಲ್ಪ ಅಲ್ಲಿ ಇಲ್ಲಿ, ಬಟ್ ಮೀಟ್ ಆಗೋ ಚಾನ್ಸಸ್ ನನಗೆ ಕಾಣಿಸ್ತಾ ಇದೆ in near coming days. Knight of Swords ಬರ್ತಾ ಇದೆ. So this card says like ಎಲ್ಲೊಂದು ಕಡೆ ತುಂಬ, okay, Knight of Swords. So Swords ಕಾರ್ಡಲ್ಲಿ ನಮಗೆ ನೈಟ್ ಆಫ್ ಸಾರ್ಟ್ಸ್ ಇಲ್ಲೆಲ್ಲ ನಿಮಗೆ ನೋಡ್ಬೋದು. ಎರಡು, ಓಕೆ, ಪೇಜ್ ಬಂದಿದೆ actually. This is knight, so this is also knight. ಅದಕ್ಕೆ ನಾನು, oh, I got confused actually. I'm so sorry. I just thought this and that, okay, knight ಅಂತ, but okay, this is a page and here we have both knight cards, okay? ಅಂದರೆ ಸೇಮ್ ವರ್ಡಿಂಗಿಂದ, ಬೇರೆ ಸೂಟ್ಸಿಂದ, ಅಂದರೆ ಇದೆಲ್ಲ ನಿಮಗೆ ಅರ್ಥ ಆಗಲ್ಲ, it's okay. ಸೂಟ್ಸಿಂದ ನಮಗೆ ಕಾರ್ಡ್ಸ್ ಬಂದಾಗ we will see some kind of surety ಅಂತ ಹೇಳ್ಬೋದು, ಕನ್ಫರ್ಮೇಷನ್ ನಮಗೆ ಅಲ್ಲಿ ಆ್ಯಕ್ಚುಲಿ ಸಿಗುತ್ತೆ, ಆಯಿತಾ? ಸೊ ಇಲ್ಲಿ ನೈಟ್ ಆಫ್ ಸಾರ್ಟ್ಸ್ ಬರ್ತಿರೋದ್ರಿಂದ ಇವ್ರು ತುಂಬ ಈಗ ರಿಸ್ಕ್ ತೊಗೋಬೇಕು ನಾನು ಅಂತ ಇರ್ಬೋದು, ಅಥವಾ this person wants to whatever the feelings, ಕೋಪ ಇರಲಿ, ಲವ್ ಇರಲಿ, ಎವ್ರಿಥಿಂಗ್ ತುಂಬ ಅಗ್ರೆಸಿವು. ಈ ಕಾರ್ಡ್ ನಮಗೆ ಕರೆಂಟ್ ಸಿಚುವೇಶನ್ ರಿಪ್ರೆಸೆಂಟ್ ಆಗುತ್ತೆ ನಾರ್ಮಲಿ. ಸೊ ಕರೆಂಟ್ ಸಿಚುವೇಷನಲ್ಲಿ this person will be aggressive, kind of <laughs> determined, ತುಂಬ ಇದಿದ್ದಾರೆ ಅಂತ ಹೇಳ್ಬೋದು. So communication mainly, Swords card when it appears in these kind of readings, ನಾವು ಕಮ್ಯುನಿಕೇಷನ್ ಬಗ್ಗೆ ಹೇಳ್ತೀವಿ, ಟ್ರುತ್ ಬಗ್ಗೆ ಹೇಳ್ತೀವಿ. ಅಂದರೆ ಏನು ನಿಜ ಇದೆ ಅದನ್ನು ಹೇಳೋದು, ಅಥವಾ ಫೀಲಿಂಗ್ಸ್ನ ತುಂಬ ಟೈಮಿಂದ ಹೈಡ್ ಮಾಡಿದರೆ ಅದನ್ನು ಎಕ್ಸ್ಪ್ರೆಸ್ ಮಾಡೋದು. So mainly communication. So communication ನನಗಿಲ್ಲಿ ಬರ್ತಾ ಇದೆ, ಕಾಣಿಸ್ತಾ ಇದೆ ನಿಮ್ಮ ಪರ್ಸನ್ ಜೊತೆ. And very soon this person will definitely meet you and talk to you ಅಂತ ಹೇಳ್ಬೋದು. ಆ್ಯಂಡ್ ತುಂಬ ಜನ ಥಿಂಕ್ ಮಾಡ್ತಿರ್ಬೋದು, ಮ್ಯಾಮ್ ಈ ಪರ್ಸನ್ ನಮ್ಗೆ ಇಷ್ಟಪಡ್ತಾ ಇದ್ದಾರಾ ಇಲ್ಲ, ಅದನ್ನು ನಮಗೆ ಸ್ವಲ್ಪ ಹೇಳಿ ಅಂದರೆ, ಗೈಸ್ ನನಗಂತೂ ಕಾರ್ಡಲ್ಲಿ ಇಷ್ಟಪಡ್ತಿದ್ದಾರೆ ಅಂತ ಮೆಸೇಜ್ ಬರ್ತಾ ಇದೆ. ಬಟ್ ತುಂಬ ಓವರ್ ಥಿಂಕಿಂಗ್ ಮಾಡ್ತಿದ್ದಾರೆ, ಅಥವಾ ಇವ್ರ ಲೈಫಲ್ಲಿ ತುಂಬ ಕರೆಂಟ್ಲಿ ಅದು ಇದು ನಡೀತಾ ಇದೆ, ಹಾಗಾಗಿ ಇವ್ರು ಎಕ್ಸ್ಪ್ರೆಸ್ ಮಾಡೋಕೆ ಆಗ್ತಾ ಇಲ್ಲ. Give them some time ಅಂತ ಹೇಳ್ತೀನಿ. And I think this person will come back to you. ಇವರಾಗಿ ಇವರೇ ನಿಮ್ಮ ಹತ್ರ ಬರ್ತಾರೆ ಅಂತ ಹೇಳ್ಬೋದು. ಇನ್ನು ಟೈಮ್ ವೈಸ್ ನೋಡಿದ್ರೆ ಕೆಲವೊಬ್ಬರಿಗೆ ಡೇಸ್ ಇದೆ, ಕೆಲವೊಬ್ಬರಿಗೆ ಮಂತ್ ಇದೆ, ಕೆಲವೊಬ್ಬರಿಗೆ ವೀಕ್ಸ್ ಎನರ್ಜಿ, ಕೆಲವೊಬ್ಬರಿಗೆ 1 ಇಯರ್ವರೆಗೂ ಎನರ್ಜಿ ಇದೆ definitely. Because Knight of Cups ಕಾರ್ಡೇ ನಮಗೆ ರಿಪ್ರೆಸೆಂಟ್ ಮಾಡೋದು ಅರೌಂಡ್ 14 ಮಂತ್ಸ್ ಅಂತಲೂ ಹೇಳ್ಬಹುದು ಆ್ಯಕ್ಚುಲಿ, 14 ಮಂತ್ಸ್ ಒಳಗಡೆ. So last energy is this 1.5 year ಒಳಗಡೆ ಈ ರಿಲೇಷನ್ಶಿಪ್ ನಿಮ್ಮದು ಆ್ಯಕ್ಚುಲಿ ಬೇರೆ ರೀತಿಯೇ ಟರ್ನ್ ಆಗೋ ಚಾನ್ಸ್ ಇದೆ. ಬಟ್ ಕಮ್ಯುನಿಕೇಷನ್ ಕಾಣಿಸ್ತಾ ಇದೆ ಆ್ಯಂಡ್ ಕಮಿಟ್ಮೆಂಟ್ ಕಾಣಿಸ್ತಿದೆ. New beginnings definitely coming in. In case ನೀವು ಆಲ್ರೆಡಿ ರಿಲೇಷನ್ಶಿಪ್ಪಲ್ಲಿ ಇದ್ರಿ, ಪ್ರಾಬ್ಲಮ್ ಏನಾದರೂ ನಡೀತಿತ್ತು ಅಂದರೆ ನಿಮಗೆ ಡೆಫಿನೆಟ್ಲಿ ಇಲ್ಲಿ ನ್ಯೂ ಬಿಗಿನಿಂಗ್ಸ್ ಕಾಣಿಸ್ತದೆ. ಅಥವಾ this is a full new relationship ಈ ಥರ ಇದೆ ಅಂದರೆ, and you are waiting for this person to propose you ಅಂದರೆ, ಇನ್ನೂ ಒಂದು 14 months, like around 1.5 year ಒಳಗಡೆ ನೀವು ನೋಡ್ತೀರಾ. ಅಥವಾ ಇನ್ನೂ ಕೆಲವೊಬ್ಬರಿಗೆ ವೆರಿ ಸೂನ್ ಹೇಳಿದ್ದೀನಿ ನಾನು, ಒಂದು ತಿಂಗಳು, 1 ಮಂತ್ ಆದ ನಂತರನೂ ಈ ಪರ್ಸನ್ ನಿಮಗೆ ಕಮಿಟ್ಮೆಂಟ್ ಕೊಡೋ ಥರ ನನಗೆ ಇಲ್ಲಿ ಕಾಣಿಸ್ತಾ ಇದೆ. Maybe this person is angry currently, ನಿಮ್ಮ ಮೇಲೆ ಯಾವುದೇ ರೀತಿಯ ಒಂದು ಟಾಪಿಕ್ ಮೇಲೆ ಕೋಪದಲ್ಲಿದ್ದಾರೆ ಅಂತಲೂ ಹೇಳ್ಬೋದು. So this person will express that also. Communication ಆದರೆ ಎಲ್ಲ ಕ್ಲಿಯರ್ ಆಗುತ್ತೆ. ಸೊ ಕಮ್ಯುನಿಕೇಷನ್ ಕಾಣಿಸ್ತಾ ಇದೆ and this is what the current energy. So I think ಈ ರೀಡಿಂಗಲ್ಲಿ ಎಷ್ಟು ಚೆನ್ನಾಗಿದ್ರೆ ರೆಸೊನೇಟ್ ಆಗುತ್ತೆ ಹೇಳೋಕ್ಕಾಗಲ್ಲ, because ಇಲ್ಲಿ ಆಪ್ಷನ್ ಕೊಟ್ಟಿಲ್ಲ, ಏನೂ ಇಲ್ಲ, just randomly I'm doing the reading. In case ಈ ರೀಡಿಂಗ್ ನಿಮಗೆ ಇಷ್ಟ ಆದರೆ, ಮ್ಯಾಮ್ ಇದು ಸ್ವಲ್ಪ ಹೆಲ್ಪ್ಫುಲ್ ಅನಿಸ್ತಾ ಇದೆ ನಮಗೆ, ಅಥವಾ ನಿಮ್ಮ ಸಿಚುವೇಶನ್ ತಕ್ಕಂತೆ ಇದು ನಿಮಗೆ ಕೆಲವು ಮೆಸೇಜಸ್ ಕೊಡ್ತಾ ಇದೆ ಅಂತ ನಿಮಗೆ ಅನಿಸಿದ್ರೆ ಡೆಫಿನೆಟ್ಲಿ ಕಾಮೆಂಟಲ್ಲಿ ನನಗೆ ತಿಳಿಸಿ. ನಾನು ಈ ಥರ ರೀಡಿಂಗ್ಸ್ ಟೈಮ್ ಟೈಮ್ ಸಿಕ್ಕಾಗ ಅವಾಗ ಅವಾಗ ಪೋಸ್ಟ್ ಮಾಡ್ತಾ ಇರ್ತೀನಿ, ಸೊ that ನಿಮಗೆ ಮೇ ಬಿ ಹೆಲ್ಪ್ ಆಗಬಹುದು. ಓಕೆ, ಸೊ ನೀವುಗಳೇ ಡಿಸೈಡ್ ಮಾಡಿ ಈ ಥರ ರೀಡಿಂಗ್ಸ್ ನಿಮಗೆ ಹೆಲ್ಪ್ಫುಲ್ ಅನಿಸುತ್ತಾ ಅಂತ. ಓಕೆ, ಇಲ್ಲ ಡೇಟ್ ಆಫ್ ಬರ್ತ್, ಟೈಮಿಂಗ್ಸ್ ಅದೆಲ್ಲ ತೋರಿಸ್ಬಿಟ್ಟು ನಾನು ರೀಡಿಂಗ್ ಮಾಡ್ತೀನಲ್ಲ, ಅದು ನಿಮಗೆ ತುಂಬ ಮ್ಯಾಚ್ ಆಗುತ್ತೆ ಅಂದರೆ ನೀವು ಕಮೆಂಟಲ್ಲಿ ಅದನ್ನು ಮೆನ್ಷನ್ ಮಾಡಿ, so that I will make videos according to that. Thank you so much, guys. See you in next video, and sorry for that confusion.